7 ಕೋಟಿ ಮೈಲಾರ ಲಿಂಗೇಶ್ವರ ಅಂತೇಳಿ ನರಸಿಂಹನ ಉಗ್ರಹ ಅವತಾರ ತನ್ನ ತಂದೆಯ ಗುರಿ ಅಂತ ಗುರಿ ನಾನು ಬರಬೇಕಂತ ಸ್ಥಾನದೊಳಗಡೆ ಕರ್ಸ್ಕೊಂಡೆ.
ಹಾಂ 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 ಹಾಂ
ನಾನು ಬಂದೆ. ನಾನು ಎಲ್ಲಿ ಬರ್ಬೇಕು ಅಲ್ಲಿ ಬಂದಿದ್ದೀನಿ. ನಾನು ಅಲ್ಲಿ ಏನು ಬೇಕಾ ಮಾಡಿದ್ಯಾ, ಆದ್ರಂತೆಯೇ ನನ್ನ ಸ್ಥಾನದೊಳಗಡೆ ಕುಂದಿಸ್ಕೊಡು.
ಹಾಂ ಹಾಂ ಹಾಂ. ಇವಾಗ ನಿನ್ನ ಭತ್ತದಲ್ಲಿ ಇಕ್ಕಿದ್ರು, ಭತ್ತದಲ್ಲಿ ನೆಮ್ಮದಿ ಆಗಿದೆ, ಇವಾಗ ಗಂಗೆದಲ್ಲಿ ನೆಮ್ಮದಿ ಆಗಿದೆಯಾ? ಎಷ್ಟು ವರ್ಷಗಳಾಗಿತ್ತು ನೀನು ಕಟ್ಟಾಕೆ?
ಮಕ್ಕಳು ಬಾಯಿ ಕೊಡಿದಕ್ಕೆ ಶಿಕ್ಷೆ ಮಾಡಿದ್ದೀನಿ ಮಕ್ಕಳನ್ನ.
ಎಷ್ಟು ವರ್ಷ ಆಗಿತ್ತು ಕಟ್ಟಾಕೆ?
ಅದಕ್ಕೆ ನಾನು ಇನ್ನ ಬರಬಾರ್ದಂತ ಇರಬಾರ್ದು.
ಹೋಗ್, ನಾನು ಹೇಳೋದು ಸ್ವಲ್ಪ ಕೇಳಪ್ಪ. ಎಷ್ಟು ವರ್ಷಗಳು ಕಟ್ಟಾಗಿದ್ರು?
ಆಯಿತು,
ಎಷ್ಟು ವರ್ಷಗಳು?
ಕಟ್ಟಾಕ್ಲಿ ಅವರು, ಕಟ್ಟಾಕ್ಲಿ ಕಟ್ಟಾಕ್ಲಿ
ಅದೇ ಎಷ್ಟು ವರ್ಷಗಳಾಗಿತ್ತು ನೀನು ಕಟ್ಟಾಕೆ? ಎಷ್ಟು ವರ್ಷಗಳಾಗಿತ್ತು?
ಕಟ್ಟಾಕ್ಲಿ ಎಷ್ಟು.
ಎಷ್ಟು ವರ್ಷಗಳು?
ಹಾಂ ಆಯಿತು ಆಯಿತು.
ಎಷ್ಟು ವರ್ಷಗಳು ಆಯ್ತಂದ್ರೆ ಎಷ್ಟು? ಎಷ್ಟು ವರ್ಷಗಳಾಗಿತ್ತು? ಎಷ್ಟು ವರ್ಷಗಳಾಗಿತ್ತು?
ಸಮಾನವಾಗಿ
ಹಾಂ, ಎಷ್ಟು ವರ್ಷಗಳು? ಫುಲ್ಲಾಗ್ ಬಾ. ಬಾ, ತೋರ್ಸು ನಿನ್ನ ಸ್ವರೂಪನ, ತೋರ್ಸು ನಿನ್ನ ಸ್ವರೂಪನ, ತೋರ್ಸು ನಿನ್ನ ಆಟನ, ನಿನ್ನ ಸ್ವರೂಪನ ಇದು. ಹಾ, ತೋರ್ಸು ನಿನ್ನ ಆಟ, ತೋರ್ಸು ಇವಾಗ. ತಿರ್ಗಾ ಕಡೆ ತೋರ್ಸು ನಿನ್ನ ಆಟ, ನಿನ್ನ ರೂಪ ತೋರ್ಸು ಇವಾಗ. ಎಷ್ಟು ವರ್ಷಗಳಾಗಿತ್ತು ಕಟ್ಟಾಕಿ ಹೇಳೋ? ಹಾ, ಎಷ್ಟು ವರ್ಷಗಳಾಗಿತ್ತು?
ಅಲ್ಲಿ
ಹಾ, ಎಷ್ಟು ವರ್ಷಗಳಾಗಿತ್ತು? ಫುಲ್ಲಾಗ್ ಬಾ. ಆಯ್ತು, ಎಷ್ಟು ವರ್ಷಗಳಾಗಿತ್ತು?
3 ದಿನಗಳಾಗಿದೆ ಕಟ್ಟಾಕಿ.
ಅದೇ ಎಷ್ಟು ವರ್ಷಗಳು?
ಆಯ್ತಲ್ಲ,
ಆ, ಎಷ್ಟು ವರ್ಷಗಳಿಲ್ವಾ?
ಆಗಿದೆ, ಕಟ್ಟಾಕಿದ್ರಲ್ಲ ಎಷ್ಟು
ಎಲ್ಲ ಕಟ್ಟುಗಳು ಹೊಡೆದಿದ್ದೆ ತಾನೆ.
ಯಾಕೆ
ಎಷ್ಟು ವರ್ಷಗಳಾಗಿತ್ತು ಮಾತಾಡೋ.
ಎಲ್ಲ ಗೊತ್ತಲ್ಲ ನಿಮ್ಗೆ.
ನೀನು ಹೇಳೋ, ನೀನು ಬಾಯಿಂದ ಹೇಳೋ, ಹೇಳೋ ಎಷ್ಟು ವರ್ಷಗಳಾಗಿತ್ತು?
ನಾನಿಲ್ಲ ಅನ್ನೋದು ಗೊತ್ತಾಯ್ತು ಮಕ್ಕಳು.
ಆ,
ಆ ಸ್ಥಾನದಾಗ ನಾನಿಲ್ಲ ಅನ್ನೋದು ಗೊತ್ತಾಯ್ತು ಮಕ್ಕಳಿಗೆ.
ನಾ ಕರ್ಸಿದ್ಯಾರು ಇವಾಗ?
ಅರ್ಥವಾಯ್ತನ?
ನಿನ್ನ ಕರ್ಸಿದ್ಯಾರೋ?
ಕರೆಸಿದ್ರು ಕರೆಸಿದ್ರು ಕರೆಸಿದ್ರು, ನನ್ನ ಬಾಂತೇಳಿ ಕರೆಸಿದ್ರು.
ಯಾರು ಕರ್ಸಿದ್ದ? ಯಾರು ಕರ್ಸಿದ್ ಇವಾಗ? ಯಾರು ಕರ್ಸಿದ್ ಇವಾಗ? ಯಾರು ಕರ್ಸಿದ್ ಇವಾಗ?
ಉಗ್ರ ಅವತಾರವಾಗಿ
ಆ, ತೋರ್ಸು ನಿನ್ನ ಆಟ.
ಬಂದಿದ್ದು ಶೀಳಿ
ಹಾ, ಏನು ತೋರ್ಸು. ಇನ್ನ ಪ್ರಯತ್ನ ನಿಂಗೆ ಬಂದಿಲ್ಲ ಇನ್ನ. ನನ್ನ ಆಟ ತೋರಿಸ್ತೆ ನೋಡ್ಲವಾಗ. ಶನಿ ಆಟ ತೋರಿಸ್ತೀಯಾ? ತೋರ್ಸು ನಿನ್ನ ಆಟ ತೋರ್ಸು ನೋಡೋಣ. ಕುಣಿಬೇಕು ನೀನು, ಕುಣಿದು ನಿನ್ನ ಜಾಗದಲ್ಲಿ ನೀನು ಕೂತ್ಕೊಂಡು ಮೆರಿಬೇಕು. ಏನಣ್ಣ ಮೆರಿಬೇಕು, ಮೆರಿಬೇಕು. ಹೆಂಗ್ ಮೆರಿತೇಳ? ಯಾವ್ದೇವ್ರು ನೀನು? ಮೈಲಾರ ಲಿಂಗೇಶ್ವರ ಅಂದರೆ ಹೆಂಗಿರ್ಬೇಕು?
7 ಕೋಟಿ ಮೈಲಾರ ಲಿಂಗೇಶ್ವರ
ಆ ಯಾವ ದೇವ್ರು?
ನಂದು ಉಗ್ರ ಅವತಾರ.
ಹಾ ಬಾ, ಇನ್ನ ಪುಲ್ಲ ಬಾ, ಇನ್ನ ಪುಲ್ಲ ಬಾ. ನಿನ್ನ ಕಟ್ಟುಗಳು ಏನೈತೆ ನೀನು ಅಂಗಳದಲ್ಲಿ ನಿನ್ನ ಕಟ್ಟುಗಳು ಹೊಡೆದಾಕ್ತಾರೆ. ಬಾ ಇಲ್ಲಿ ಬಾ, ಫುಲ್ಲಾಗಿ ಬಾ ನೋಡೋಣ. ಫುಲ್ಲಾಗಿ ಬರ್ಬೇಕಾ? ಬಾ, ಫುಲ್ಲಾಗಿ ಬಾ. ಇಡೀ ನಿನ್ನ ಕುಟುಂಬನ ಕಾಪಾಡು, ನಿನ್ನ ಗ್ರಾಮದಲ್ಲಿರೋ ಭಕ್ತಾದಿಗಳನ್ನ ಕಾಪಾಡು.
ಇಲ್ಲಿ ನನ್ನವರೇ ನನ್ನ ಮಕ್ಕಳಾದವರು ನನ್ನ ತಿರಸ್ಕಾರ ಮಾಡಿ ನನ್ನ ಅಂತ ಸ್ಥಾನದೊಳಗಡೆ ಅಲ್ಲೋಲ್ ಕಲ್ಲೋಲ್ ಮಾಡಾಕಿದ್ರು.
ಹಾ ಹಾ
ನಾನಿನ್ನು ಯಾರು ಕೋಸ್ಕರವಾಗಿ ಬಂದು ನಾನು ವಾಗ್ದಾನವನ್ನು ನೀಡಬೇಕು?
ಹಾ
ಆಯಿತು, ನನ್ನ ಬಾಲಕನಿಗೋಸ್ಕರ ನನ್ನ ಬರಬೇಕಾಯಿತು.
ಹಾ ಹಾ
ನಾನು ಬಾಲಕನಿಗೋಸ್ಕರವಾಗಿ ಬಂದು ಏನೋ ಒಂದು ರೂಪಾಯಾಗ ಒಂದು 10 ಪೈಸಿನ ಭಾಗದಷ್ಟು, 10 ಪೈಸಿನ ಭಾಗದಷ್ಟು ಇಲ್ಲ ಒಂದು ಪೈಸಿನ ಭಾಗದಷ್ಟು ಮಾತ್ರ ಸುಮ್ಮನೆ ಬಂದು ಒಂದು ಸ್ಥಾನದಾಗ ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಅವಕ್ಕ ಮಕ್ಕಳ್ಕ ದಾರಿ ಕೊಟ್ಟು ಓದ್ತಾರೆ ಹೊರ್ತು ನಾನು ಬೇರೆ ಮಕ್ಕಳಿಗೆ ನನ್ನ ಮಕ್ಕಳಿಗೆ ಆದರೆ ನನ್ನ ತಿರಸ್ಕಾರ ಮಾಡಿಕೋಸ್ಕರವಾಗಿ ನಾನು ಆ ಸ್ಥಾನದೊಳಗಡೆ ಅವಮಾನ ಪಡಬೇಕಾಗಿತ್ತು.
ಹಾ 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 ತಿರುಗಿ ಈ ಕಡೆ ತಿರುಗ, ಈ ಕಡೆ ತಿರ್ಗೋ. ಹಾಂ, ಈ ಕಡೆ ತಿರ್ಗೋ. ಹಾಂ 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 ಹಾಂ
ಅವಮಾನ ಪಟ್ಟಿದ್ದು ಆಯಿತು. ಬಾಲಕರು ನನ್ನ ತಗೊಂಡೋಗಿ ಒಂದು ನೀರೊಳಗಡೆ ಬಿಟ್ಟಿದ್ದು ಆಯಿತು.
ಹಾಂ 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 ಹಾಂ
ಒಂದು ಸಲ ಎತ್ಕೊಂಡೋದ್ರು, ಒಂದು ಸಲ ಶಿಕ್ಷೆ ಮಾಡಿದ್ದೆ. ಎರಡನೇ ಸಲಕ ನಾನು ಸಂಚಾರನೆ ಹೋಗುವಂಥ ಸಂದರ್ಭವಾಗಿ ನನ್ನ ತೆಗೆದುಕೊಂಡೋಗಿ ಒಂದು ನೀರಿನೊಳಗಡೆ ಬಿಟ್ಟರು.
ಹಾಂ ಹಾಂ ಹಾಂ
ಆದರೆ ನನ್ನ ಈ ಮಗದಾಗ ಹಾಕಿಲ್ಲ, ನಾನು ಈ ಮಗದಾಗ ಹಾಕ್ಬಿಟ್ರು.
ಹಾಂ ಹಾಂ ಹಾಂ
ಈ ಮಗದಾಗ ಹಾಕಿದ್ಕ ಆ ಮಕ್ಕಳ್ಕ ನಾನಾ ಒಂದು ಕಷ್ಟಕ್ಕೆ ಗುರಿ ಮಾಡಿ ನಾನಾ ಒಂದು ಕಷ್ಟಕ್ಕ ಶಿಕ್ಷಿಸಿ ಅವ್ರನ್ನ ನನ್ನ ಸನ್ನಿಧಾನಕ್ಕ ತಕೊಂಡೇ ಬಿಟ್ಟೆ, ಬಿಡಿಲ್ಲ ಮಕ್ಕಳನ್ನ.
ಹಾಂ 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 ಹ್ಞೂ ಹಾಂ ಹಾಂ
ಅಷ್ಟು ಉಗ್ರ ಅವತಾರದಾನು 7 ಕೋಟಿ ಮೈಲಾರ ಲಿಂಗೇಶ್ವರ ಅಂತೇಳಿ ನರಸಿಂಹನ ಉಗ್ರ ಅವತಾರ, ತನ್ನ ತಂದೆಯ ಉರಿ ಅಂತ ಉರಿಯ ನಾನು
ಹಾಂ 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 ತಿರುಗಿ ಈ ಕಡೆ ತಿರುಗಿ, ಈ ಕಡೆ ತಿರ್ಗೋ, ಈ ಕಡೆ ತಿರ್ಗೋ, ತಿರ್ಗೋ, ಈ ಕಡೆ ತಿರ್ಗೋ.
ಉರಿ ನಾನು ಮಕ್ಕಳಿಗೆ ತಿರ್ತೀನಿ ತಿರ್ತೀನಿ.
ಹಾಂ
ಅವತ್ತೊಂದು ಆನಂದವಾಗಿ ಬಂದಿದ್ದೀನಿ.
ಹಾಂ ಹಾಂ
ಬಲರೇ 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 ಬಲರೇ
ಆಮೇಲೆ ಹಾಂ ಖುಷಿಯಾಗಿದೆಯಾ ಅವಾಗ? ಇನ್ನೇ ಯಾವ್ದಾನ ಕಟ್ಟುಗಳೈತೆ ನಿನ್ಕ?
ಖುಷಿಯ ಹಾಗೆ
ಹಾಂ ಇನ್ನೇ ಎಷ್ಟೈತೆ ಕಟ್ಟು?
ಹುಡ್ಕಾಡ್ತಾರೆ. ಇನ್ನು ಮೂರವೇ.
ನೋಡು ಹೋಯ್ತು ನೋಡು, ಅದು ಹೋಯ್ತು ನೋಡು. ಬಿಡಮ್ಮ ಬಿಡ್ರಮ್ಮ ಬಿಡ್ರಮ್ಮ, ನೀವು ಬಿಡ್ರಮ್ಮ, ಬತ್ತಾನೆ ಬಿಡಮ್ಮ. ಫುಲ್ಲಾಗಿ ಬಾ, ಫುಲ್ಲಾಗಿ ಬಾ, ಆನಂದವಾಗಿ ಬರಬೇಕು. ಆನಂದವಾಗಿ ಫುಲ್ಲಾಗಿ ಬಂದು ಲೈಫ್ ಲಾಂಗ್ ನೀನು ಮಕ್ಕಳು ನೀನು ಕಾಪಾಡಬೇಕು. ಹೇಳ, ಫುಲ್ಲಾಗಿ ಬಾ. ಎಷ್ಟೋ ವರ್ಷಗಳಾಗಿತ್ತು ನಿನ್ನ. ಇನ್ಯಾವ್ದನೈತ ಕಟ್ಟು, ಇನ್ಯಾವ್ದೈತಾ? ಹಾಂ ನೋಡಿ ಹೇಳು, ಇನ್ನೊಂದು ಯಾವ್ದನ ಇದ್ರೆ ಹೇಳು ಹೊಡೆದಾಕನ. ದೇವಸ್ಥಾನ ಮಾಡ್ತಾರೆ, ಮಾಡ್ತಾರೇನ, ಅರ್ಥ ಆಯ್ತಾ? ನಿನಗೇನು ಬೇಕಾ ನೀನು ಮಾಡಿಸ್ಕೊ ಅಲ್ಲಿ.
ನನ್ನ ಸ್ಥಾನ ಕುತ್ಕೊಳ್ಳೋಕೆ ಮಕ್ಕಳು ಸ್ಥಾನನೇ ಕೊಡಿಲ್ಲಲ್ಲಪ್ಪ.
ಇವಾಗ ಜಾಗ ಐತೆ ಅಂತ ಹೇಳ್ತಾವ್ರಲ್ಲ ಇವರು. ಏ ಹೇಳಮ್ಮ, ಜಾಗ ಐತಲ್ಲಮ್ಮ.
ಆದ್ರೆ ಮಕ್ಕಳ್ಕ ಚಿತ್ರಹಿಂಸೆ ಕೊಟ್ಟು ಕಾರಣಲ್ಲ ಕಾಣಿದಕ್ಕೋಸ್ಕರವಾಗಿ ಇವತ್ತು ನನ್ನ ನೆನ್ಕೊಳ ಸತಾನೂಪ ಆಯಿತು.
ಹಾಂ ಹಾಂ ಹಾಂ
ಇವತ್ತು ಪ್ರಪಂಚನೇ ಸುತ್ಕೊಂಬತ್ತಾರೆ ಮಕ್ಕಳು, ಪ್ರಪಂಚನೇ ಸುತ್ಕೊಂಬತ್ತಾರೆ.
ಹಾಂ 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 ಹಾಂ
ಅಲ್ಲಿ ಕಟ್ಟೋಡಿ, ಇಲ್ಲಿ ಕೊಟ್ಟೋಡಿ, ಇಲ್ಲಿಗೆ ಹೋಗು, ನನ್ನ ಬಾಲ್ಕಿ ದೇವಸ್ಥಾನಕ್ಕೆ ಹೋಗು, ಇನ್ನೊಂದು ದೇವಸ್ಥಾನಕ್ಕೆ ಹೋಗು ಅಂತೇಳಿ ಸುತ್ತಾನೆ ಅವರೇ. ಆದರೆ ಮಕ್ಕಳ್ಕ ಅರಿವಾಗಲ್ಲ ನಾನು ಎಲ್ಲಿದ್ದೀನಿ, ಯಾಕೆ ಅಡಿದ್ದೀನಿ, ನಾನು ಏನು ಮಾಡ್ಬೇಕಂತ ಅರಿವಾಗಲ್ಲ.
ಹಾಂ
ಆದರೆ ನನ್ನ ಮಕ್ಕಳೇ ನನ್ನ ತಿರಸ್ಕಾರ ಮಾಡಿದ್ರು.
ಇವಾಗ ಇಲ್ಲಂಗೆ ಬಂದು ಕ್ಲಿಯರ್ ಆಗ್ಬಿಡ್ತೀನಿ ನಿನ್ಕ.
ನಾನು ಬರಬೇಕಂತ ಸ್ಥಾನದೊಳಗಡೆ ಕರ್ಸ್ಕೊಂಡೆ, ನಾನು ಬಂದೆ, ನಾನು ಎಲ್ಲಿ ಬರ್ಬೇಕು ಅಲ್ಲಿ ಬಂದಿದ್ದೀನಿ, ನಾನು ಅಲ್ಲಿ ಏನು ಬೇಕಾ ಮಾಡಿದ್ಯಾ, ಆದ್ರಂತೆಯೇ ನನ್ನ ಸ್ಥಾನದೊಳಗಡೆ ಕುಂದಿಸ್ಕೊಡು.
ಹಾಂ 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 ಹಾಂ. ಇವಾಗ ನಿನ್ನ ಭತ್ತದಲ್ಲಿ ಇಕ್ಕಿದ್ರು, ಭತ್ತದಲ್ಲಿ ನೆಮ್ಮದಿ ಆಗಿದೆಯಾ? ಇವಾಗ ಗಂಗೆದಲ್ಲಿ ನೆಮ್ಮದಿ ಆಗಿದೆಯಾ?
ತಣ್ಣ ನನ್ನ ಬಾಲ್ಕಿ ಸ್ಥಾನದಾಗ ತಣ್ಣಗಿದ್ದೀನಿ.
ಹಾಂ ಹಾಂ. ಇವಾಗ ತಣ್ಣಗಿದ್ಯಾ? ಗಂಗೆಯಲ್ಲಿ ಇಕ್ಕಿರೋದನ್ನ ತಣ್ಣಗಿದ್ಯಾ?
ಹೌದು, ತಣ್ಣ ಬಾಲ್ಕಿ
ಇವಾಗ ಅದಕ್ಕೆ ಕೇಳ್ತಾ ಇದ್ದೀನಿ ನಾನು, ದೇವಸ್ಥಾನ ಮಾಡ್ರಿ, ನನ್ನ ಕೈಯಲ್ಲಿ ಆದಷ್ಟು ನಾನು ಸಪೋರ್ಟ್ ಮಾಡ್ತೀನಿ, ಬೇಗ ಮಾಡ್ರಿ ಅಂತ ಇದ್ದೀನಿ. ಯಾವಾಗ ಮಾಡಬೇಕು ನಿನ್ನ ದೇವಸ್ಥಾನ? ಏನೋ ಅವ್ರೇನೋ ಯಾವುದೋ ಹೇಳ್ತಾ ಇದ್ದಾರೆ, ಯಾವ ಡೇಟಮ್ಮ?
ಡೇಟ್ ಅಲ್ಲಪ್ಪ, ಅದು ಸ್ವಲ್ಪ ಹಣ ಇದು ಬೇಕಲ್ಲ,
ಹಣನೂ ಬೇಡ, ಯಾವುದೂ ಬೇಡ, ನಾಳೆ ಸೀಟ್ ಹಾಕಿಬಿಡಮ್ಮ, ಆ ಕಡೆ ಆ ಕಡೆ ಅಯ್ಯಪ್ಪನ ಏನು ಬೇಕಾ ಅಯ್ಯಪ್ಪನ ಮಾಡ್ಕೊತಾನೆ. ಏನಪ್ಪ ಅವ್ರಿಗೆ ಇವಾಗ ದುಡ್ಡಿಗ್ಲಿಲ್ಲ ಅಂತಪ್ಪ, ನೀನೇನು ಮಾಡೋದು ಹೇಳಪ್ಪ? ಅವ್ರು ಏನು ಕರೆಸಿ ಏನು ಮಾಡ್ತೇವೆ ನೋಡೋಣಪ್ಪ.
ಸ್ವಲ್ಪ ಹಣ
ಮಾಡಿಸ್ತೀನಿ ಹೋಗು.
ಎಷ್ಟು ದಿನದಲ್ಲಿ?
ಬಾಲಕರನ್ನ ಹಿಡಿದು ಯಾರನ್ನ ಹಿಡಿಬೇಕೋ ಆ ಬಾಲಕರನ್ನ ಹಿಡ್ಕೊಂಡು ಆ ಬಾಲಕರ ಕೈಗೆ ನಾನು ಮಾಡಿಸ್ತೀನಿ.
ಹಾಂ ಹಾಂ ಹಾಂ. ಎಷ್ಟು ದಿನದಲ್ಲಪ್ಪ?
ಬಾಲ ಮಾಡಿಸ್ತೀನಿ, ಇನ್ನು 3 ತಿಂಗಳೊಳಗಡೆ ಮಾಡಿಸ್ತೀನಿ ನಾನು.
ಓ 3 ತಿಂಗಳು ಏನಕ್ಕೆ ಪಾಪ, ಬೇಗ ಮಾಡ್ತಪ್ಪ.
3 ತಿಂಗಳು ಆಗಬೇಕು ಮಕ್ಕಳು, ಬೇಕು ಮಕ್ಕಳು.
ಓ ಏನಕ್ಕಪ್ಪ 3 ತಿಂಗಳ? ನಿನ್ನ ಕೈಯಲ್ಲಿ ಆಗಲ್ಲೇನಪ್ಪ? ನಿನ್ನ ಕೈಯಲ್ಲಿ ಆಗುತ್ತೆ ಅಂತ ಹೇಳೋ, ಆಗಲ್ಲ ಅಂದರೆ ಹೇಳೋ, ನಮ್ಮ ಅಪ್ಪನ ಶನೇಶ್ವರನ್ ಮಾಡಿಸ್ತಾನೆ.
3 ತಿಂಗಳು ಬೇಕು. ನಾನು ಬರ್ತೀನಿ ಆ ಸ್ಥಾನದೊಳಗಡೆ.
ಹಾಂ ಮಾಡೋ, 3 ತಿಂಗಳೇನಕ್ಕ?
ಒಂದು ಒಂದು ಹುಲ್ಲು ಹುಲ್ಲು ಕಡ್ಡಿ ಅಷ್ಟಾದ್ರೂ ಸ್ವಲ್ಪ ಮಕ್ಕಳಿಗೆ ಶಾಂತಿ ಕೊಡೋ ಸಂದರ್ಭ ನಾನು ಬರೀ ಬರ್ತೀನಿ ಆ ಸ್ಥಾನದೊಳಗಡೆ ನಾನು.
ಹಾಂ.